ಸರ್ಕಾರ ಆಗಿರ್ಬೋದು, ರಾಜ್ಯ ಸರ್ಕಾರಗಳಾಗಿರ್ಬೋದು, ನಮಗೆ ಸರಿಯಾದ ಸಂವಿಧಾನಾತ್ಮಕವಾಗಿರ್ತಕ್ಕಂಥ ಆಡಳಿತವನ್ನು ನೀಡದೇ ಇದ್ದಿದ್ದರಿಂದ ಈ ಸಮಸ್ಯೆ, ಕೃತಕವಾದ ಸಮಸ್ಯೆ ನಮಗೆ ಒದಗಿ ಬಂದಿದೆ. 143 ಕೋಟಿ ಜನಸಂಖ್ಯೆಯಲ್ಲಿ ಸರ್ಕಾರಿ ಉದ್ಯೋಗವನ್ನು ಕೊಡೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ ಭಾರತ ಸರ್ಕಾರಕ್ಕೂ ಮತ್ತು ರಾಜ್ಯ ಸರ್ಕಾರಗಳಿಗೆ, ಸ್ಥಳೀಯ ಸಂಸ್ಥೆಗಳಿಗೆ. ಅಂದರೆ ಉದ್ಯೋಗವಿಲ್ಲದೇನೆ ನೀವೆಲ್ಲರೂ ಜೀವನ ಮಾಡ್ತಕ್ಕಂಥ ಅವಕಾಶಗಳು ಹೇಗೆ ದೊರಕುತ್ತದೆ ಅಂತಕ್ಕಂಥ ಒಂದು million dollar question to be posed to the responsible governors of this country. I am posing this question. ನಾನು ಓದುವಾಗ ಮುನ್ಸಿಪಲ್ ಫಸ್ಟ್ ಗ್ರೇಡ್ ಕಾಲೇಜು, 55 ವರ್ಷಗಳ ತದನಂತರ ಎಷ್ಟು ಕಾಲೇಜುಗಳು ಸ್ಥಾಪನೆ ಆಗಿದೆ ಚಿಂತಾಮಣಿ ನಗರದಲ್ಲಿ ಅಂತ ಹೇಳಿದ್ರೆ, ನಮ್ಮ ಕರ್ನಾಟಕ ರಾಜ್ಯದಲ್ಲೇ ಬಹಳಷ್ಟು ಹೆಸರನ್ನು ಸಂಪಾದಿಸಿರ್ತಕ್ಕಂತಹ ವಿದ್ಯಾಕ್ಷೇತ್ರಗಳು ಚಿಂತಾಮಣಿ ನಗರದಲ್ಲಿವೆ. ಅಂದರೆ ಇದು ಏನು ಸೂಚಿಸುತ್ತದೆ ಅಂತ ಹೇಳಿದ್ರೆ, ಕೃಷ್ಣಾರೆಡ್ಡಿ ಅವರಿಗಾಗಲೇ ಹೇಳಿದಾಗೆ ಒಂದು ಕುಟುಂಬಕ್ಕೆ ಇಬ್ಬರನ್ನ ಓದಿಸ್ತಾ ಇದ್ರು. ಆ ಪರಿಸ್ಥಿತಿ ಬದಲಾವಣೆಯಾಗಿದೆ, ಬಹಳ ಸಕಾರಾತ್ಮಕವಾಗಿರ್ತಕ್ಕಂಥ ಬದಲಾವಣೆ. ಇದೆಲ್ಲ ನಾವೆಲ್ಲರೂ ಕೂಡ ಒಪ್ಪತಕ್ಕಂಥ ಒಂದು ಬದಲಾವಣೆ. ಸಮಾಜದಲ್ಲಿ ಬದಲಾವಣೆ ಬಹಳ ಅವಶ್ಯಕತೆ ಇದೆ. ಪ್ರಗತಿ ಮಾಡಿಕೊಂಡಿದ್ದೀವಿ, ವಿದ್ಯಾಕ್ಷೇತ್ರದಲ್ಲಿ ಪ್ರಗತಿ ಮಾಡಿದ್ದೀವಿ. ಶಾಸಕಾಂಗ ಮತ್ತು ಕಾರ್ಯಾಂಗಗಳು ವಿಫಲ ಆಗಿವೆ. ಸಂವಿಧಾನದ ಆಡಳಿತ ಕುಸಿದು ಹೋಗಿದೆ. ನ್ಯಾಯಾಂಗದ ವ್ಯವಸ್ಥೆ ಕೂಡ ಸ್ವಲ್ಪ ಕೆಟ್ಟು ಹೋಗಿದೆ. ಇಂತಹ ಒಂದು ಸಂದರ್ಭದಲ್ಲಿ ಯುವಕರ ಪಾತ್ರ ಈ ದೇಶಕ್ಕೆ, ದೇಶವನ್ನು ಸಂರಕ್ಷಣೆ ಮಾಡ್ತಕ್ಕಂಥ ಜವಾಬ್ದಾರಿ ನಿಮ್ಮ ಮೇಲೆ ಗಾಢವಾಗಿದೆ ಅಂತ ಈ ಸಂದರ್ಭದಲ್ಲಿ ಹೇಳಬಯಸುತ್ತಿದ್ದೇನೆ. ಆದ್ದರಿಂದ ನೀವು ವಿದ್ಯಾಸಂಸ್ಥೆಗಳಿಂದ ಪಾಸಾಗಿ ಉತ್ತೀರ್ಣರಾಗಿ ಉದ್ಯೋಗ ಸಿಗಲಿಲ್ಲ ಅಂದರೆ ಅವರೆಲ್ಲರೂ ಬದುಕುವುದಾದರೂ ಹೇಗೆ, ಅವರ ಕುಟುಂಬಸ್ಥರಾಗುವುದಾದರೂ ಹೇಗೆ, ದೇಶದ ಪ್ರಜಾಪ್ರಭುತ್ವದಲ್ಲಿ ಪಾತ್ರ ವಹಿಸುವುದಾದರೂ ಹೇಗೆ?
ಮತ್ತೆ ಈ ಶಾಸಕಾಂಗ ಮತ್ತು ಕಾರ್ಯಾಂಗದಲ್ಲಿ ಅಧಿಕಾರಿಗಳು ಮತ್ತೆ ರಾಜಕಾರಣಿಗಳಾಗುವುದಾದರೂ ಹೇಗೆ? ಸಂಸದೀಯ ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಯುವಕರಿಗೆ ಸರಿಯಾದ ರೀತಿಯಲ್ಲಿ ಬೆಳವಣಿಗೆ ಮಾಡ್ತಕ್ಕಂಥ ಒಂದು ವಾತಾವರಣವನ್ನು ನಿರ್ಮಾಣ ಮಾಡೋದಕ್ಕೆ ಸಾಧ್ಯ ಇಲ್ಲದಿದ್ದರೆ ರಾಜಕೀಯ ಪಕ್ಷಗಳ ನೇತಾರರು ಯಾಕಿರಬೇಕು? ಸರ್ಕಾರಿ ಕಾಲೇಜುಗಳು, ನಾವು ಓದುವಾಗ ಮೈಸೂರು ಯೂನಿವರ್ಸಿಟಿ ಮತ್ತು ಬೆಂಗಳೂರು ಯೂನಿವರ್ಸಿಟಿ ಬಹಳ ತಡವಾಗಿ, Karnataka university, Mysuru university, Bengaluru university ಮೂರು ಮಾತ್ರ ಮಹಾವಿಶ್ವವಿದ್ಯಾನಿಲಯಗಳಿದ್ದವು. ಇವತ್ತು ಪ್ರತಿಯೊಂದು ಕಾಲೇಜಿನಲ್ಲಿ ಕೂಡ ಡೀಮ್ಡ್ ಯೂನಿವರ್ಸಿಟಿ, ಬಹಳಷ್ಟು ಯೂನಿವರ್ಸಿಟಿಗಳು, ಕೃಷಿ ವಿಶ್ವವಿದ್ಯಾನಿಲಯ, horticulture university, floriculture university, Jain university, national school university, RMR university, Ramaiah university, ಎಷ್ಟು ಯೂನಿವರ್ಸಿಟಿಗಳು. ಇವನ್ನೆಲ್ಲರನ್ನು ಕೂಡ ವಿದ್ಯಾಭ್ಯಾಸ ಕೊಡ್ತಿದ್ದೀರಿ, ಪಡೀತಿದ್ದಾರೆ. ತಂದೆ ತಾಯಿ ಕಷ್ಟ ಕಾರ್ಪಣ್ಯಗಳಲ್ಲಿ ಮುಳುಗಿ ಹಣವನ್ನು ಸಂಪಾದನೆ ಮಾಡಿ, ದುಡಿಮೆ ಮಾಡಿ, ಹೊಲದಲ್ಲಿ ಕೆಲಸ ಮಾಡಿ ಮಕ್ಕಳಿಗೆ ಒಳ್ಳೆಯ ಭವಿಷ್ಯತ್ತು ಸಿಕ್ಕಲಿ ಅಂತೇಳಿ ನಿಮಗೆ ವಿದ್ಯಾಭ್ಯಾಸ. ನಿಮ್ಮ ಪರಿಸ್ಥಿತಿ ಏನು ಅಂತ ನಾನು ಅನುಭವಿಸಿದ್ದೀನಿ, ಬಹಳಷ್ಟು ಅನುಭವಿಸಿದ್ದೀನಿ ನಾನು, ನನಗೆ ಗೊತ್ತಿದೆ. ರೈತರ ಮಕ್ಕಳು, ಕೃಷಿ ಕಾರ್ಮಿಕರ ಮಕ್ಕಳು, ಹರಿಜನರ ಮಕ್ಕಳು ಒಂದು ಶಾಲಾ ಕಾಲೇಜಿನಲ್ಲಿ ಓದಬೇಕಾದರೆ ಅವರಿಗೆ ಎಷ್ಟು ಕಷ್ಟ ಕಾರ್ಪಣ್ಯಗಳಿವೆ ಅಂತ. ಓದಿದ ಮೇಲೆ ಜವಾಬ್ದಾರಿಯುತವಾಗಿರ್ತಕ್ಕಂಥ ಜನಪ್ರತಿನಿಧಿಗಳನ್ನು ನೀವು ಆರಿಸಿರ್ತಕ್ಕಂಥವರು. ನೀವು ಜನಪ್ರತಿನಿಧಿಗಳಾದ ಮೇಲೆ, ಮಂತ್ರಿಗಳಾದ ಮೇಲೆ, ಮಂತ್ರಿ ಕೆಲಸವನ್ನು ನಿರ್ವಹಿಸುವಾಗ ಏನು ನಿಮ್ಮ ಕೊಡುಗೆ ಸಮಾಜಕ್ಕೆ? ಪ್ರಶ್ನೆ ಕೇಳ್ತೀನಿ ನಾನು. ಈ ಕ್ಷೇತ್ರದಿಂದ ಹೋಗಿರ್ತಕ್ಕಂಥ ಒಬ್ಬ ಮಂತ್ರಿ ಕೂಡ ಪ್ರಶ್ನೆ ಕೇಳ್ತೀನಿ. ಕೇಳ್ತಕ್ಕಂಥ ಅಧಿಕಾರ ನನಗಿದೆ ಅಂತ ನಾನು ಭಾವಿಸಿದ್ದೀನಿ. ಕಾರಣ ಏನು? ನೀವು ಒಬ್ಬ higher education minister, what is your contribution for the last 2 years? I am asking you. You must give answer to your young and energetic people who are assembled here. ಬೇಜವಾಬ್ದಾರಿಯಾಗಿ ಮಾತನಾಡ್ತಕ್ಕಂಥದ್ದನ್ನು ನಿಲ್ಲಿಸಬೇಕಾಗಿದೆ. ಪಾಳ್ಯಗಾರಿಕೆ ಆಡಳಿತ ಮಾಡೋದು ಇನ್ನೂ ಜನರು ಸಹಿಸ್ತಾರೆ ಅಂತ ಹೇಳಿದ್ರೆ ಹುಷಾರಾಗಿರ್ಬೇಕಾಗಿದೆ. ಮುಂದಿನ ಚುನಾವಣೆಯಲ್ಲಿ ಜನರು ಸರಿಯಾದ ಉತ್ತರ ಕೊಡ್ತಾರೆ ಅಂತ ನಾನು ಗಾಢವಾಗಿ ನಂಬಿದ್ದೀನಿ. ಅದರಲ್ಲಿ ನಿಮ್ಮ ಪಾತ್ರ ಇದೆ. ನಾನು ಕೇಳ್ತೇನೆ, ಎಷ್ಟು ಸಾವಿರ ಉದ್ಯೋಗಗಳು, lecturers, assistant professors, professors post higher ಎಜುಕೇಷನಲ್ಲಿ ಖಾಲಿ ಇವೆ. ಏನು ಕೆಲಸ ಮಾಡ್ತಿದ್ಯಾ? ಯಾಕೆ ಕೆಲಸ ನಿರ್ವಹಿಸಲಿಲ್ಲ? I am asking, you are a public servant. I am asking, you must answer to our youngsters, to the people of Karnataka. ಹೆಂಗೆ ಎಂಪ್ಲಾಯ್ಮೆಂಟ್ ಜನರೇಟ್ ಆಗ್ತದೆ? ಎಷ್ಟು ಜನರು ಅಸಿಸ್ಟೆಂಟ್ ಪ್ರೊಫೆಸರ್ಸ್ ಆಗ್ಬೋದಾಗಿತ್ತು, ಲೆಕ್ಚರರ್ಸ್ ಆಗ್ಬೋದಾಗಿತ್ತು, ಯಾಕೆ ಮಾಡಲಿಲ್ಲ? ರಿಕ್ರೂಟ್ಮೆಂಟ್ ಯಾಕೆ ಮಾಡಲಿಲ್ಲ? ಏನು ಕ್ರಮ ತಗೊಂಡಿದ್ದೀರಿ? ಯಾಕೆ ನೋಟಿಫಿಕೇಶನ್ ಇಶ್ಯೂ ಮಾಡಲಿಲ್ಲ? ಎಷ್ಟು ಉದ್ಯೋಗಗಳು ಖಾಲಿ ಇವೆ ಅಂತ ಹೇಳಿ ನೀವು ಪಬ್ಲಿಕ್ ಇನ್ಫಾರ್ಮೇಷನ್ಗೆ ಕೊಡಬೇಕಾಗಿದೆ. ನಾಳೆ ಕೊಡಿ, ಹೇಳ್ತಾ ಇದ್ದೀನಿ. ನೀವು ಜವಾಬ್ದಾರಿ ಇರ್ತಕ್ಕಂಥ ಸ್ಥಾನದಲ್ಲಿ ಮಂತ್ರಿ ಆ ಕೆಲಸ ನಿರ್ವಹಿಸ್ತಾ ಇದ್ದೀರಿ. 2 ವರ್ಷದಿಂದ ನಿಮಗೆ 1,000 ಚಿಲ್ಲರೆ ಉದ್ಯೋಗಗಳು ಅಲ್ಲಿ ಇದ್ದಿದ್ರೆ, ಭರ್ತಿ ಮಾಡಿದ್ರೆ ನಿಮಗೆಲ್ಲ ಕೆಲಸ ಸಿಗ್ತಿತ್ತು, ಸರ್ಕಾರಿ ಕೆಲಸ. Public employment is guaranteed under Article 16 of the Constitution of India. You are a minister, you are required to govern the people under the Constitution of India. What are you doing? Krishna Reddy ಅವರೇನು ಒಂದು ಒಳ್ಳೆ ಕೆಲಸ ಮಾಡ್ತಾ ಇದ್ದೀವಿ ಅಂತ ಹೇಳಿದ್ರೆ ಕರೆಂಟ್ ಕಟ್ಟಕ್ಕಾಗಲ್ಲ. ಈ ಅಸಂಬದ್ಧವಾದ ಮಾತುಗಳನ್ನು ಮಾತಾಡೋದು ನಿಲ್ಲಿಸಬೇಕು ಅಂತ ಹೇಳಿ ಈ ಸಭೆ ಮುಖಾಂತರ ಅವರಿಗೆ ತಿಳಿಸ್ತಿದ್ದೀನಿ. ಹುಷಾರಾಗಿರ್ಬೇಕಾಗಿದೆ, ತಮಾಷೆ ಮಾತಲ್ಲ. ಅಂದರೆ ಇದು ಒಂದು ವಿದ್ಯಾಕ್ಷೇತ್ರದ್ದು ನಿರುದ್ಯೋಗ ಸಮಸ್ಯೆ ನಮ್ಮನ್ನು ಕಾಡ್ತಾ ಇದೆ. ಭಾರತ ಸರ್ಕಾರದ ಪ್ರಧಾನಮಂತ್ರಿಗಳು ಹೇಳಿದ್ರು, 2 ಕೋಟಿ ಜನಸಂಖ್ಯೆಗೆ ನಿರುದ್ಯೋಗಸ್ಥರಿಗೆ ಪ್ರತಿ ವರ್ಷ ಕೆಲಸ ಕೊಡ್ತೀನಿ ಅಂತ. ನಡೀತಾ? ನಡೀಲಿಲ್ಲ. ಯಾರ ಜವಾಬ್ದಾರಿ? ಆದರೆ ಜನರು ಅರ್ಥ ಮಾಡ್ಕೊಳ್ಳಲ್ಲ. ನೀವೆಲ್ಲ ಅರ್ಥ ಮಾಡ್ಕೋಬೇಕಾಗಿದೆ. ನಮ್ಮನ್ನು ಆಳ್ತಕ್ಕಂಥವರ ಜವಾಬ್ದಾರಿ ಅಧಿಕಾರವನ್ನು ನಿರ್ವಹಿಸ್ತಕ್ಕಂಥದ್ದಲ್ಲ, ಅಧಿಕಾರ ಚಲಾಯಿಸುವುದಲ್ಲ, ಜನರ ಸೇವೆಯನ್ನು ಮಾಡ್ತಕ್ಕಂಥ ಗಾಢವಾದ ಸಂವಿಧಾನಬದ್ಧವಾದ ಜವಾಬ್ದಾರಿ ನಮ್ಮ ಪ್ರತಿನಿಧಿಗಳಿಗೆ, ಸರ್ಕಾರದವರಿಗೆ, ಭಾರತ ಸರ್ಕಾರದವರಿಗೆ, ಮುಖ್ಯಮಂತ್ರಿ ಆಗಿರ್ಬೋದು, ಉಪಮುಖ್ಯಮಂತ್ರಿ ಆಗಿರ್ಬೋದು, ಯಾವುದೇ ಒಬ್ಬ ಮಂತ್ರಿ ಆಗಿರ್ಬೋದು, ಪ್ರಧಾನಮಂತ್ರಿ ಆಗಿರ್ಬೋದು, ಸಚಿವ ಸಂಪುಟದ ಸದಸ್ಯರುಗಳಾಗಿರ್ಬೋದು, ನಿಮಗೆ ನಾವು ಅಧಿಕಾರ ಕೊಟ್ಟಿದ್ದೀವಿ. ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಸಂವಿಧಾನದ ಅಡಿಯಲ್ಲಿ ನೀವೆಲ್ಲರೂ ಕೂಡ ಜನರ ಆಡಳಿತವನ್ನು ನೀಡಬೇಕು, ಸಮಾಜವನ್ನು ಸರಿಯಾದ ರೀತಿಯಲ್ಲಿ ನಡೆಸಿಕೊಂಡು ಹೋಗಬೇಕು, ಆರ್ಥಿಕ ಸ್ವಾವಲಂಬನೆಯನ್ನು ಜನರಿಗೆ ನೀಡಬೇಕು, ಯುವಕರಿಗೆ ವಿದ್ಯಾಭ್ಯಾಸವನ್ನು ಕೊಡಬೇಕು, ವಿದ್ಯಾಭ್ಯಾಸ ಪಡೆದ ನಂತರ ಅವರಿಗೆ ಉದ್ಯೋಗದ ಅವಕಾಶಗಳನ್ನು ಕಲ್ಪಿಸಬೇಕು ಅಂತ.
ಆಯಿತು. 1990ನೇ ಇಸ್ವಿಯಿಂದ ಆರ್ಥಿಕ ಪರಿಸ್ಥಿತಿ ಬದಲಾವಣೆ ಆಗಿಬಿಟ್ಟಿದೆ ಅಂತ ಹೇಳಿದ್ದಾರೆ. ಬಂಡವಾಳಶಾಹಿಗಳ ಒಂದು ಬರುವಿಕೆ, ಇಲ್ಲಿ ಸಾರ್ವಜನಿಕ ವಲಯಗಳ ಉದ್ಯಮಗಳೆಲ್ಲ ಮುಚ್ಚಿಬಿಟ್ಟರು, ಕಾರ್ಮಿಕ ಶಕ್ತಿ ಕುಗ್ಗೋಯಿತು. ಆದರೆ ನಿರುದ್ಯೋಗ ಸಮಸ್ಯೆ, ಖಾಸಗಿಯವರು ಬಂದರೂ ಕೂಡ ನಿರುದ್ಯೋಗ ಸಮಸ್ಯೆ ಬಹಳ ಬೃಹತ್ವಾಗಿ ಕಾಡ್ತಾ ಇದೆ ನಮ್ಮ ಎಲ್ಲರನ್ನು ಕೂಡ.